ಮಹಾಲಿಂಗಪುರ ನಗರದಲ್ಲಿ ಒಂಬತ್ತು ದಿನಗಳವರೆಗೆ ಪರಮ ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಸಂಸ್ಥಾನ ಗವಿಮಠ, ಕೊಪ್ಪಳ ಇವರಿಂದ ಆಧ್ಯಾತ್ಮ ಪ್ರವಚನ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಿಂದ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರದವರೆಗೆ ಸ್ಥಳ ಕೆಎಲ್ಇ ಕಾಲೇಜು ಎದುರಿಗೆ ಬಯಲು ಮೈದಾನ, ಮಹಾಲಿಂಗಪುರ. ಸಮಯ ಸಾಯಂಕಾಲ ಆರರಿಂದ ಏಳರವರೆಗೆ ಆಧ್ಯಾತ್ಮ ಪ್ರವಚನ ಇದ್ದು ಈ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಭಾಗವಹಿಸಲಿದ್ದು ಬಸವೇಶ್ವರ ಸರ್ಕಲ್ನಲ್ಲಿ ಜನ ಜಂಗುಳಿಯಿಂದ ಟ್ರಾಫಿಕ್ ಆಗುವ ಸಾಧ್ಯತೆ ಇದೆ. ಇದರಿಂದಾಗಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಉಂಟಾಗಬಾರದು ಅಂತ ಕಾರ್ಯಕ್ರಮ ಸಂಘಟಕರು ಯೋಚಿಸಿ ಬಸವೇಶ್ವರ ವೃತ್ತದಲ್ಲಿರುವ ಬೀದಿ ಬದಿ ವ್ಯಾಪಾರಸ್ಥರು ಹಾಗೂ ಖಾಸಗಿ ವಾಹನಗಳು ಈ ಕಾರ್ಯಕ್ರಮಕ್ಕೆ ತೊಂದರೆ ಉಂಟಾಗದಂತೆ ಎಚ್ಚರ ವಹಿಸಬೇಕೆಂದು ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಪಿಎಸ್ಐ ಮಹಾಲಿಂಗಪುರ ಇವರಿಗೆ ಮನವಿ ಸಲ್ಲಿಸಿ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಬೇಕೆಂದು ಕೇಳಿಕೊಂಡಿದ್ದಾರೆ. Bureau report, J B T V News twenty four into seven, Mahalingpur.
ಆ, ನಿಮ್ಮ ಹೆಸರು ಸರ್?
ಆ ಶಿವಾನಂದ ಹೆಗಾಡಿ ರೀ.
ಈಗ ಮನವಿ ಕೊಟ್ರಿ, ಅದ್ರದ್ದು ಏನ್ ಉದ್ದೇಶ?
ಈಗ ಅಲ್ಲಿ ಬಸವೇಶ್ವರ ಸರ್ಕಲ್ ಹತ್ರ ಅವು ಒತ್ತು ಗಾಡಿಗಳು ಏನದಾವ್ರಲ್ಲ, ಅವು ರಸ್ತೆಗೆ ತೊಂದ್ರೆ ಬಾಳ್ ಮಾಡತ್ತಾವ್ರಿ. ಆಮೇಲೆ ದೊಡ್ಡ ಗಾಡಿ ಬಂದ್ರ ಟರ್ನ್ ಆಗವಲ್ಲು. ಆಮೇಲೆ ನಮ್ಗ್ ನಾಳೆ ಇಪ್ಪತ್ತೆರಡರಿಂದ ಮೂವತ್ತನೇ ತಾರೀಕ್ ತನಕ ಗವಿಸಿದ್ದೇಶ್ವರ ಅಪ್ಪಾಜಿ ಅವ್ರ ಪ್ರವಚನ ಸ್ಟಾರ್ಟ್ ಆಗೋದೈತ್ರಿ. ಜನಸಂದಣಿ ಬಾಳ ಆಕತಿ. ಆ ಬಾಳ ಆಗೋದ್ರಿಂದ ಇಲ್ಲೆಲ್ಲಾ ಇವ್ರ ಬಾಳ ತೊಂದ್ರೆ ಮಾಡಾಕತ್ತಾರ ಗಾಡಿಗಳಿಗೆಲ್ಲಾ ಅಡ್ಡ. ಮತ್ತ ಅಲ್ಲೇ ಪಾರ್ಕಿಂಗ್ ಮಾಡ್ತಾರ, ಪಾರ್ಕಿಂಗ್ ಅವಶ್ಯಕತೆ ಆ, ಐತಿ. ಅಲ್ಲಿ ಎಲ್ಲಾ ರೋಡ್ ಫುಲ್ ಟೈಟ್ ಆಗತೈತಿ. ಹಿಂಗಾಗಿ ಅವನ್ನೆಲ್ಲಾ ಗಾಡಿಗಳ ತೆಗಸ್ರಿ ಅನ್ನೋ ಸಲ್ಮಾನ್ ನಾವು ಅರ್ಜಿ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಏನ್ ಅವ್ರಿಗೆ ಮನವಿ ಕೊಟ್ಟೇವ್ರಿ. ಈಗ
ಎಷ್ಟು ಜನ ಭಕ್ತಾದಿಗಳು ಬರ್ಬೋದಂತ ನಿಮ್ ನಿರೀಕ್ಷೆ ಐತಿ?
ನಮ್ ಪ್ರಕಾರ ಒಂದ್ ನಾಲ್ಕರಿಂದ ಒಂದ್ ಆ, ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ ಕೊಡೋ ಸಾಧ್ಯತೆ ಐತ್ರಿ. ಆ ಕಾರಣಕ್ಕೆ ಅಲ್ಲಿ ತೊಂದರೆ ಆಕತಿ ಅನ್ನೋ ವಿಚಾರಕ್ಕಾಗಿ ಮನವಿ ಕೊಟ್ಟಿದ್ದೀವ್ರಿ.
ಮನವಿ ಕೊಟ್ರಿ.
ಹಾ.
ಈಗ ಪೊಲೀಸ್ ಸ್ಟೇಷನ್ ಏನಾದ್ರು ಮಾಹಿತಿ ತಿಳಿಸಿದ್ರಿ?
ಇಲ್ರಿ, ಇದನ್ ಮುಗಿಸ್ಕೊಂಡು ಈ ರಿಸೀಟ್ ತಗೊಂಡ್ ಹೋಗಿ ಅವ್ರ ಅವ್ರಿಗೂ ಈಗ ಮನವಿ ಕೊಡೋರ್ ಇದೀವ್ರಿ.
ಪುರಸಭೆ ಮುಖ್ಯಾಧಿಕಾರಿಗಳು ಏನ್ ಹೇಳಿದ್ರಿ ತಮ್ಮ?
Yes, sir. ಅವ್ರ ತೆರವು ನಾಳೆ ಅಥವಾ ನಾಡಿದ್ದು ಅದನ್ನ ಕಾರ್ಯ ಆ, ಆ ಕಾರ್ಯ ಅದ್ರದ್ದು ಏನೈತಿಲ್ಲ ಕ್ರಮ ತಗೋತೀವಿ ಅಂತ ಹೇಳಿ ಹೇಳಿದ್ರಿ, ಕ್ರಮ ಕೈಗೊಳ್ತೀವಿ ಅಂತ ಹೇಳಿ.